ಈ ಸಿನಿಮಾನ ಮಾಡಿದೀವಿ. ಕನ್ನಡದಲ್ಲೂ ಈ ತರದೊಂದು ಒಳ್ಳೊಳ್ಳೆ ಪ್ರಯತ್ನಗಳಾಗಬೇಕು ಅಂತ ನಾವೆಲ್ಲರೂ ಹೊಸಬ್ರು ಒಂದು ಗ- ತಂಡ ಕಟ್ಕೊಂಡು ತರುಣ್ ಸರ್ಗೆ ಅಪ್ರೋಚ್ ಮಾಡಿದಾಗ ಇದನ್ನ ಮಾಡಿದೀವಿ. ದಯವಿಟ್ಟು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ ನಿಮ್ ಸೋಷಿಯಲ್ ಮೀಡಿಯಾದಲ್ಲಿ ಬರೆದು ಹಂಚಿ. Thank you.
ಇಲ್ಲಿ ಎಲ್ಲ ನಿಮ್ಮ ರಿವ್ಯೂ, ಆನೆಸ್ಟ್ ರಿವ್ಯೂನ ಹಾಕಿ ಅಷ್ಟೇ, ಇನ್ನೇನಿಲ್ಲ.
ನಾನು ಮೊನ್ನೆ ನಾನು ಮೊನ್ನೆ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಒಂದು ಮಾತು ಹೇಳಿದ್ವಿ, ನೀವು ಕೊಡೋ ಇನ್ನೂರು ರೂಪಾಯಿ ಮತ್ತೆ ನಿಮ್ ಎರಡು ಗಂಟೆ ಬೆಲೆ ನಮ್ಗೆ ಗೊತ್ತು ಅಂತ. ಆ ಬೆಲೆನ ಉಳಿಸ್ಕೊಂಡಿದೀವಿ ಅಂತ ಅನ್ಕೋತಾ ಇದ್ದೀನಿ. ದಯಮಾಡಿ ಎಲ್ರು
ತೌಸಂಡ್ ರುಪೀಸ್ ವರ್ತ್.
ದಯಮಾಡಿ ಎಲ್ರು ಕುಟುಂಬ ಸಮೇತರಾಗಿ ಬಂದು ಸಿನಿಮಾ ನೋಡಿ, ಎಲ್ರಿಗೂ ಪ್ರೋತ್ಸಾಹಿಸಿ. Thank you.
Okay, thank you ಎಲ್ಲರೂ ಬಂದಿದ್ದಕ್ಕೆ. ಇಲ್ಲಿ ತನಕ ನಾವೆಲ್ಲ ಮಾತಾಡಿದೀವಿ, ಇಲ್ಲಿಂದ ಸಿನಿಮಾ ಮಾತಾಡ್ಬೇಕು ಅಂತ ಅನ್ಕೋತೀನಿ. ಸೊ ಬಂದಿದ್ದಕ್ಕೆ ಎಲ್ಲರಿಗೂ thank you so much, thank you.
ಪ್ರೀತಿಯ ತಮ್ಮನಿಗೆ ಅಕ್ಕ ಏನೋ ಹೇಳ್ಬೇಕಂತ.
Very very good, natural. ತುಂಬಾ ಚೆನ್ನಾಗಿದೆ. ಕಂಗ್ರ್ಯಾಚುಲೇಷನ್ಸ್. ವೇಸ್ ತರುಣ್.
ಒಳ್ಳೇದಾಗ್ಲಿ, all the very best.
Holiday. So ಬೆಳಗ್ಗೆ ಇವತ್ತು ಸಿನಿಮಾ ನೋಡಿದ್ವಿ ನಾವು ರಾತ್ರಿ. And ಪುನೀತ ನಮ್ಮ ಹುಡುಗ, ಇವನ್ ಬಿಡಿ, ನನ್ನ ನಮ್ಮ ಹುಡುಗ ಅಂತ ಹೇಳಂಗೆ ಇಲ್ಲ, ಇನ್ನೊಂಥರ ನನ್ನ ಮಗ ಇದ್ದಂಗೆ. ಓಕೆ, ಸೊ ಅದ್ಭುತವಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಡೈರೆಕ್ಟ್ ಮಾಡಿದ್ದಾರೆ, ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ ಇಬ್ರು. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಏಳುಮಲೆ ದಯವಿಟ್ಟು ನಾಳೆ ಸ್ಟಾರ್ಟ್ ಆಗ್ತಿದೆ ಮಾರ್ನಿಂಗ್. ಸೊ ಎಲ್ಲರೂ ದಯವಿಟ್ಟು ಏಳುಮಲೆ ಒಂದು ಸಿನಿಮಾ ನೋಡಿ ಅಂತ ಆ ಮಾದಪ್ಪ ಸೊ ಇಬ್ಬರ ಮೇಲೆ ಆಶೀರ್ವಾದ ಇರಲಿ ಅಂತ ಬೇಡ್ಕೊಂತ thank you so much.